ಬೆಳಗಾವಿಯಲ್ಲಿ ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನಾಮದಾರ್ ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಸ್ಫೋಟ ಆಗಿತ್ತಲ್ವಾ, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮತ್ತೊಬ್ಬ ಕಾರ್ಮಿಕ ಸಾವನ್ನಪ್ಪಿದ್ದಾನೆ. ಬಾಯ್ಲರ್ನಲ್ಲಿ ಸಿಲುಕಿಕೊಂಡಿದ್ದ ರಾಘವೇಂದ್ರ ಅನ್ನುವಂಥ ಕಾರ್ಮಿಕ ಸತ್ತು ಹೋಗಿದ್ದಾರೆ. ಬಾಯ್ಲರ್ ಸ್ಫೋಟ ದುರ್ಘಟನೆಯಲ್ಲಿ ಸಾವಿನ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. ಮೊದಲು 7 ಜನ ಸತ್ತಿದ್ರು, ಈಗ ಮತ್ತೆ ಒಂದು ಸಾವಾಗಿದೆ. ಬೆಳಗಾವಿಯ ಗೋಕಾಕ್ ತಾಲೂಕಿನ ಗಿಳಿಹೊಸೂರು ಗ್ರಾಮದ ಕಾರ್ಮಿಕ ಈತ. ಬೈಲಹೊಂಗಲ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿ ನಡೆದಿದ್ದಂಥ ಒಂದು ಘಟನೆ ಇದು. ಇನಾಮದಾರ್ ಸಕ್ಕರೆ ಕಾರ್ಖಾನೆ ನೋಡಿ, ಇಲ್ಲಿವರೆಗೂ ಯಾರು ಜನಪ್ರತಿನಿಧಿಗಳಾಗಲಿ, ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂಥವ್ರಾಗಲಿ, ಅಂದರೆ ಮೇನ್ ಮೇನ್ ಯಾರು ಇರ್ತಾರಲ್ವ, ಅವ್ರು ಯಾರೂ ಕೂಡ ಅವರ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳುವಂಥ ಕೆಲಸ ಮಾಡಿಲ್ಲ. 15 ಲಕ್ಷ ರೂಪಾಯಿ ಏನೋ ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರಂತೆ, ಹಾಗಾಗಿ ಬಾಡಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಮಂಜುನಾಥ್ ಏನಿದ್ದಾನೆ ಆತನ ಒಂದು ಬಾಡಿ ಅಲ್ಲೇ ಇಟ್ಟು ಪ್ರತಿಭಟನೆಯನ್ನು ಕೂಡ ಮಾಡ್ತಾಯಿದ್ರು. ಆದರೆ ಒಂದು ದುರಂತ ಈಗ ನೋಡಿ, ಆ ಬಡ ಕಾರ್ಮಿಕರಿಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ನೆರವಾಗಬೇಕಾಗಿದೆ. ಯಾಕಂದರೆ ಅದನ್ನೇ ನೆಚ್ಕೊಂಡಿದ್ರು ಇವರು. ಬಾಯ್ಲರ್ ಅಂತ ಹೇಳಿದ್ರೆ ಸಕ್ಕರೆ ಕಾರ್ಖಾನೆಯಲ್ಲಿ ಕಂಪ್ಲೀಟ್ ಆಗಿ ಬೆಂಕಿಯಿಂದ ಆವೃತವಾಗಿರುತ್ತೆ ಅದು. ಅದರ ಜೊತೆಗೆ ಸ್ವಲ್ಪ ಯಾಮಾರಿದರೆ ಸಾಕು, ಅಲ್ಲಿದ್ದಂಥ ಕಾರ್ಮಿಕರು ಎಲ್ಲರೂ ಕೂಡ ಸಾವನ್ನಪ್ಪುವಂಥ ಸಾಧ್ಯತೆಗಳಿರ್ತವೆ. ಬಹಳ ಹುಷಾರಾಗಿ ಆಪರೇಟ್ ಮಾಡಬೇಕಾಗತ್ತೆ. ಇನ್ನು ಸಕ್ಕರೆ ಕಾರ್ಖಾನೆಯವರು ಇಲ್ಲಿ ಯಾವ ರೀತಿಯಾದಂಥ ಒಂದು ಎಡವಟ್ಟನ್ನು ಮಾಡಿದರು, ಅಥವಾ ಅಲ್ಲಿ ಗೊತ್ತಿರದೇ ಇರೋವಂಥವ್ರನ್ನ ಕೆಲಸಕ್ಕೆ ಏನಾದರೂ ತೆಗೆದುಕೊಂಡಿದ್ರಾ, ಅಲ್ಲಿ ಯಾವ ರೀತಿಯಾದಂತಹ ಲೂಪ್ ಹೋಲ್ಗಳಿದ್ವು, ಇವೆಲ್ಲವೂ ಕೂಡ ತನಿಖೆ ಆಗಬೇಕಾದಂಥ ಒಂದು ಅವಶ್ಯಕತೆ ಇದೆ. ಯಾಕೆಂದರೆ ಎಲ್ಲ ಕುಟುಂಬಗಳು ಅವರನ್ನೇ ನಂಬ್ಕೊಂಡಿದ್ರು. ಅವರು ಏನು ದೊಡ್ಡದಂಥ ಸಂಬಳ ಸಿಗ್ತಾ ಇರಲ್ಲ ಅವ್ರಿಗೆ. ಅಲ್ಲಿ ಲೋಕಲ್ಲಿ ಅವ್ರಿಗೆ ಬದುಕೋಕ್ಕೆ ಬಹಳ ಅನುಕೂಲ ಆಗ್ತಾಯಿತ್ತು ಆರ್ಥಿಕವಾಗಿ ಅವ್ರಿಗೆ. ಅಲ್ಲಿ ನೋಡಿ, 1-2 ಎಕರೆ ಇರುವಂಥ ಜಮೀನಿರುವಂಥ ಇವರು ಏನು ಮಾಡ್ತಾರೆ, ಈ ಕಡೆ ತಮ್ಮ ಹೊಲಕ್ಕೂ ಹೋಗ್ತಾ ಇರ್ತಾರೆ, ಆಮೇಲೆ ಬಿಡುವಿನ ಸಮಯದಲ್ಲಿ ಕಾರ್ಖಾನೆಗೂ ಕೂಡ ಹೋಗ್ತಾ ಇರ್ತಾರೆ. ಬಟ್ ಅಂಥವ್ರಿಗೆ ಸಾಕಷ್ಟು ಇದು ಎಫೆಕ್ಟ್ ಆಗಿದೆ. ಮತ್ತು ಒಬ್ಬೊಬ್ಬರು ಮಕ್ಕಳಿದ್ದಂಥವ್ರು ಏನಿದ್ದಾರೆ ಅವ್ರಿಗೂ ಕೂಡ ಸಾಕಷ್ಟು ಆಘಾತ ಆಗಿದೆ. ತಮ್ಮ ಮಕ್ಕಳನ್ನು ಕಳೆದುಕೊಂಡಂತಹ ಪೋಷಕರು ಕೂಡ ಇದೀಗ ಕಣ್ಣೀರು ಹಾಕ್ತಾ ಇದ್ದಾರೆ. ಏನು ಆಸ್ಪತ್ರೆಯ ಶವಾಗಾರದ ಮುಂದೆ ಮುಗಿಲು ಮುಟ್ಟಿತ್ತು ಕುಟುಂಬಸ್ಥರ ಆಕ್ರಂದನ. ಇನ್ನು ಸೌಜನ್ಯಕ್ಕೂ ಕೂಡ ಯಾರೊಬ್ಬರು ಬಂದಿಲ್ಲ ಅನ್ನುವಂತಹ ಆಕ್ರೋಶದ ಮಾತುಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇತ್ತು.
ಅದ್ರೊಳಗೆ ನಮ್ಮ ಬ್ರದರ್ ಇದ್ದಾರೆ, ಮಂಜುನಾಥ ಗೋಪಾಲ್ ತೇರದಾಳ ಅಂತ ಹೇಳಿ ಇವರೇ ಅವರು.
ಮಂಜುನಾಥ್ ತೇರದಾಳ.
ಹಾಂ ರೀ, ಇದು ನಿನ್ನೆ ಇವರು
ಅಲ್ಲ ಸರ್, ಈಗ ಇಷ್ಟೆಲ್ಲ ಆಗೈತಿ, ಏನೋ ಭೇಟಿಯಾಗಿ ಮಾತಾಡಿದಾರೆ.
ಈಗ ಸರ್ ನಮ್ಗೆ ಈ ಫ್ಯಾಕ್ಟ್ರಿ ಕಡೆಯಿಂದ HR ಬಂದು ನಮಗಿನ್ನ ಏನದು ಪರಿಹಾರ ಮಾಡ್ತೀವಿ ಅದು ಏನು ಅಂದ್ರೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ರೀ ನಮಗೆ ಕಂಪ್ಲೀಟ್.
ಅದು ಏನು ಹೇಳಿಲ್ಲ.
ಮತ್ತು ನಮ್ಮ ಬ್ರದರ್ದು ಏನೈತ್ರಲ್ಲ, ಅವರು BE mechanical ರೀ. 2 ವರ್ಷ ಆಯ್ತು ಅಲ್ಲಿ ಫ್ಯಾಕ್ಟ್ರಿ ಒಳಗೆ ವರ್ಕ್ ಮಾಡತ್ತಾರ ರೀ. ನಮಗೆ ಫ್ಯಾಕ್ಟ್ರಿ ಕಡೆಯಿಂದ ಅದು ಅನುದಾನ ಬೇಕು ರೀ. ಮತ್ತು ನಮ್ಮ ಬ್ರದರ್ ವೈಫ್ ಏನದಾರಲ್ಲ, ಅವರು ಪ್ರೆಗ್ನೆಂಟ್ ಅದಾರ ರೀ.
ಪ್ರೆಗ್ನೆಂಟ್.
ಅವ್ರದ್ದು ಇನ್ನು 3 ಡೇಸ್ ಒಳಗೆ ಡೆಲಿವರಿ ಅದಾರ ರೀ. ಮತ್ತು ಅವ್ರಿಗೆ ನಾಳೆ ನೆಕ್ಸ್ಟ್ ಪಾಪುಗೂ, ಆಮೇಲೆ ನಮ್ಮ ಬ್ರದರ್ದಲ್ಲಿ 65,000 ನಿಯರ್ ಬೈ ಮೇಲೆ ಸ್ಯಾಲ್ರಿ ಅದ ರೀ.
ಪೇಮೆಂಟ್.
ಅವ್ರದ್ದು 65, ಅವ್ರದ್ದು ಈಗ 30 ಏಜ್.
ಅಂದ್ರೆ ಮತ್ತೆ ನೆಕ್ಸ್ಟ್ ಅವರು ನಮ್ಮ ಜನ್ರೇಷನಿಗೆ ನಮ್ಮ ಪಾಪುಗ ಅವರು ಎಲ್ಲ ಪರಿಹಾರ ನೋಡ್ಕೋಬೇಕಂದ್ರೆ ಅದ್ರ ತಕ್ಕಂಗೆ ಅವರು ಮತ್ತೆ ಏನಲ್ಲಿ 8 ಜನ ಏನಾಗೈತ್ರಲ್ಲ, ಅದ್ರೊಳಗೆ 7 ಜನ ಡೆತ್ ಆಗಿದ್ದಾರೆ. ಫ್ಯಾಕ್ಟ್ರಿಯವ್ರು ಬಂದು ಇನ್ನೂ ಅನೌನ್ಸ್ ಮಾಡಿಲ್ಲ ರೀ ಎಷ್ಟೆಷ್ಟು ಏನೇನು ಪರಿಹಾರ ಕೊಡ್ತೀವಿ ಅಂತೇಳಿ. ಇನ್ಶೂರೆನ್ಸ್ ಇದ್ದಿದ್ದು ಅದು ಸೆಕೆಂಡರಿ ರೀ. ಫ್ಯಾಕ್ಟ್ರಿ ಕಡೆಯಿಂದ ನಮಗೆ ಪರಿಹಾರ ಸಿಗ್ಬೇಕು ರೀ. ಮತ್ತು ಏನೈತ್ರಲ್ಲ, ಅಲ್ಲಿ ನಮ್ಮ ಬ್ರದರ್ ಏನದಾರಲ್ಲ ಮೆಕ್ಯಾನಿಕ್ ಅದಾರ ರೀ.
ನಾವು ಅಲ್ಲಿ ತನಕ ಹೆಣ
ಅಲ್ಲಿ ಎಲ್ಲರೂ ಕ್ವಾಲಿಫಿಕೇಷನ್ ತಕ್ಕಂಗೆ ಅವ್ರಿಗೆ ಪರಿಹಾರ ಸಿಗ್ಬೇಕು ರೀ. ಈಗ ನೀವು ಎಕ್ಸಾಂಪಲ್ ನೋಡಿದ್ರೆ ಅವ್ನು ನಮ್ಮ ಬ್ರದರ್ದು 65,000 ಸ್ಯಾಲ್ರಿ ಐತ್ರಿ. 65,000 ಸ್ಯಾಲ್ರಿ. ಈಗ ನೀವು ಒಂದು ವರ್ಷಕ್ಕೆ 8 ಲಕ್ಷ ರೂಪಾಯಿ ಆಗತ್ತೆ ರೀ. ಒಂದು 8 ಲಕ್ಷ ಅಂದ್ರೆ ಒಂದು ನೆಕ್ಸ್ಟ್ 30 ಇಯರ್ ಏಜ್ವರೆಗೂ ಅಂದ್ರೆ 2.5 ಕೋಟಿ ರೂಪಾಯಿ ಆಗತ್ತೆ ರೀ ಅವ್ನು.
ಹಾಂ.
ಅವ್ನ ಜಾಬ್ ಇದೆ. ಈಗ ಎವರೇಜ್ 70,000 ಹಿಡಿತಿದ್ರು ಅವ್ನು. ನೆಕ್ಸ್ಟ್ ಈಗ 2-3 ವರ್ಷ ಒಳಗೆ ಪ್ರಮೋಷನ್ ಆಗುತ್ತೆ ರೀ. ಒಂದು 8 ವರ್ಷ ಎಕ್ಸ್ಪೀರಿಯನ್ಸ್ ರೀ ಶುಗರ್ ಇಂಡಸ್ಟ್ರಿ ಒಳಗೆ. ಅವ್ನ್ದು ಏನೈತಲ್ರಿ ಅದ್ರ ತಕ್ಕಂಗೆ ನಮಗೆ ಸಂಪರ್ಕ ಮಾಡಿ ನಮಗೆ ಪರ್ಟಿಕ್ಯುಲರ್ ಆಗಿ ಫ್ಯಾಕ್ಟ್ರಿ ಅವ್ರು ಬಂದು ನಮಗೇನಾದರೂ ಸ್ಟೇಟ್ಮೆಂಟ್ ಕೊಡ್ಬೇಕು, ಅಲ್ಲಿವರೆಗೂ ನಾವು ಬಾಡಿ ತೊಗೊಂಡು ಹೋಗಂಗಿಲ್ಲ ರೀ.
ಅಲ್ಲ ಅಲ್ಲ, ಅಂದ್ರೆ ಈಗ ನಿಮ್ನ ಯಾರು ಸಂಪರ್ಕ ಮಾಡಿಲ್ಲ ಇವ್ರು? ಹಾಂ, ಯಾಕೇನಿಲ್ಲ. ಹ್ಮ್. ಹಾಂ, ನಾವು ಬಾಡಿ. ಹಾಂ. ಅಂದ್ರೆ ಬಾಡಿ ಇಲ್ಲೇ ಬಿಡ್ತಾರೆ ಸರ್ ಈಗ? ಇಲ್ಲೇ ಇರ್ತೀವಿ, ನಾವು ಇರ್ತೀವಿ, ಇಲ್ಲೇ ಕೂತಿರ್ತೀವಿ.
ಹಾಂ, ಇಲ್ಲಿ ನಾವು ಇಲ್ಲೇ ಇರ್ತೀವಿ ರೀ. ಅವ್ರ ಫ್ಯಾಕ್ಟ್ರಿ ಅವ್ರು ಬಂದು ನಮಗೆ ಸ್ಟೇಟ್ಮೆಂಟ್ ಕೊಡ್ಬೇಕು ರೀ. ಏನಾದರೂ ಅವರು ಪರಿಹಾರ ಮಾಡ್ತೀವಿ, ಇನ್ಶೂರೆನ್ಸ್ ಇರುತ್ತಂತ ಅದು ನಮಗೆ ಹೇಳತ್ತಾರ ರೀ.
ಹಾ. ಈಗ ಬಹುತೇಕ ಜನ ಹೇಳತ್ತಿದ್ರು, ಯಾರಿಗೂ ನಮಗ್ ಮಾಹಿತಿನೇ ಇಲ್ಲ, ಸಂಪರ್ಕನೂ ಮಾಡಿಲ್ಲ, ಏನು ಹೇಳಿಲ್ಲ ಅಂತ.
ಬಟ್ ನಮಗೆ ನಿನ್ನೆ 3 ಗಂಟೆಗೆ ಏನದು ಕೋರ್ಟ್ ಆಗ್ಯದಲ್ಲ ರೀ, ಅದಾದಮೇಲೆ ನಮ್ಗೆ ನಮ್ಮ ಮಾಮರ ಕಡೆಯಿಂದ ಕಾಲ್ ಬಂತು ರೀ.
ಹಾಂ. ಹ್ಮ್.
ನಾವು.
ಬಾಯ್ಲರ್ ಸ್ಫೋಟದಲ್ಲಿ ಕಾರ್ಮಿಕರ ಸಾವು ವಿಚಾರ ಮೃತ ಮಂಜುನಾಥ್ ಕಾಜ್ಗಾರ್ ಸಂಬಂಧಿಗಳು ಪ್ರತಿಭಟನೆ ನಡೆಸಿದರು. ಸೂಕ್ತ ಪರಿಹಾರ ನೀಡಲು ಒತ್ತಾಯಿಸಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಮೃತ ಮಂಜುನಾಥ್ ಕಾಜ್ಗಾರ್ ಶವವಿಟ್ಟು ಅಧಿಕಾರಿಗಳನ್ನು ಕೂಗಿದ್ರು. ಬೈಲಹೊಂಗಲ ಪಟ್ಟಣದ ಚೆನ್ನಮ್ಮ ಸರ್ಕಲ್ನಲ್ಲಿ ಪ್ರತಿಭಟಿಸಿದರು. ಶವದ ಜೊತೆಗೆ ಸಾರ್ವಜನಿಕರು ಕೂಡ ಅಲ್ಲಿ ತಮ್ಮ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದರೆ ನೋಡಿ, ಬೆಳಗಾವಿ ಭಾಗದಲ್ಲಿ ಅತಿ ಹೆಚ್ಚಿನ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಬಹುತೇಕವಾಗೆಲ್ಲ ಪ್ರೈವೇಟ್ ಸಕ್ಕರೆ ಕಾರ್ಖಾನೆಗಳು, ಅದು ಗೊತ್ತು, ರಾಜಕಾರಣಿಗಳಿಗೆ ಸೇರಿರುವಂಥ ಕಾರ್ಖಾನೆಗಳು. ಅಲ್ಲಿ ಪೊಲೀಸರು ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಇಲ್ಲ, ನಮಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಧಿಕೃತವಾಗಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ರು. ಈಗ ಮಂಜುನಾಥ್ ಏನಿದ್ದಾರೆ ಅವರನ್ನು ವಾಪಸ್ ತಂದು ಕೊಡೋಕ್ಕಾಗೋದಿಲ್ಲ. ಆದರೆ ಆ ಕುಟುಂಬಕ್ಕೆ ಆರ್ಥಿಕ ನೆರವಾಗಬೇಕು ಮತ್ತು ಅವರ ಧರ್ಮಪತ್ನಿ 9 ತಿಂಗಳ ಗರ್ಭಿಣಿ ಇದ್ದಾರೆ, ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂಥೇಳಿ ಒತ್ತಾಯವನ್ನು ಮಾಡ್ತಾಯಿದ್ರು. ಜೊತೆಗೆ ಜಿಲ್ಲಾಡಳಿತ ಕೂಡ ಇದ್ರ ಬಗ್ಗೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಕೂಡ ಸೂಚನೆಯನ್ನು ಕೊಡಬೇಕು ಅನ್ನುವಂಥ ಆಗ್ರಹ ಅಲ್ಲಿ ಕೇಳಿಬಂತು.